ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ಇವತ್ತು ಏನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ. ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ಇವತ್ತು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಸಂಭವಿಸಿದಂಥ ಅಪಘಾತದಲ್ಲಿ ಒಟ್ಟಾರೆ 13 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ನೆಲಮಂಗಲ ಸಮೀಪದ ಅಪಘಾತ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಕಾರಣ, ಒಂದೇ ಕುಟುಂಬದ 6 ಮಂದಿ ಬಲಿ ಆಗಿದ್ದಾರೆ. ಬೆಂಗಳೂರು ತುಮಕೂರು ರಾಷ್ಟ್ರೀಯ ಹೆದ್ದಾರಿ ನೆಲಮಂಗಲ ಟಿ ಬೇಗೂರು ಸಮೀಪ ವೋಲ್ವೋ ಕಾರೊಂದರ ಮೇಲೆ ಕಂಟೈನರ್ ಲಾರಿ ಪಲ್ಟಿಯಾಗಿದೆ. ಪರಿಣಾಮ ಕಾರ್ನ ಒಳಗಡೆ ಇದ್ದಂತ ಒಂದೇ ಕುಟುಂಬದ 6 ಮಂದಿ ಅಪ್ಪಚ್ಚಿ ಆಗಿದ್ದಾರೆ. ಆ ಅಪಘಾತದ ದೃಶ್ಯ ಬೆಚ್ಚಿ ಬೀಳಿಸುವ ರೀತಿಯಲ್ಲಿದೆ. ಸದ್ಯ CCTV ದೃಶ್ಯ ಕೂಡ ಲಭ್ಯ ಆಗಿದೆ. ಆ CCTV ದೃಶ್ಯದಲ್ಲಿ ಅಪಘಾತ ಹೇಗೆ ಸಂಭವಿಸಿತು ಅಂತ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವರೆಲ್ಲರೂ ಕೂಡ ಅಂದ್ರೆ ವೋಲ್ವೋ ಕಾರ್ನಲ್ಲಿ ಇದ್ದಂಥವರು ಬೆಂಗಳೂರಿನಿಂದ ತುಮಕೂರು ಮಾರ್ಗವಾಗಿ ವಿಜಯಪುರದ ಕಡೆಗೆ ಹೊರಟಿದ್ರು. ಆ ಕಂಟೈನರ್ ಲಾರಿ ತುಮಕೂರು ಮಾರ್ಗವಾಗಿ ಬೆಂಗಳೂರು ಕಡೆಗೆ ಬರ್ತಾ ಇತ್ತು. ಕಂಟೈನರ್ ಲಾರಿ ಹೋಗುವಂತ ಸಂದರ್ಭದಲ್ಲಿ 2 ಕಾರು ಅಡ್ಡ ಬಂದಿದ್ದಾವಂತೆ. ಹೀಗಾಗಿ ಕಂಟೈನರ್ ಲಾರಿ ಚಾಲಕ ಆ ಕಾರಿಗೆ ಆಗುವಂತ ಅಪಘಾತವನ್ನ ತಪ್ಪಿಸೋದಿಕ್ಕೆ ಸ್ಟೇರಿಂಗ್ ಅನ್ನ ಬಲಗಡೆ ಎಳಿತಾ ಇದ್ದ ಹಾಗೆ ಡಿವೈಡರ್ ದಾಟಿ ಆ ಕಡೆ ಬರ್ತಾ ಇದ್ದಂತ ಲಾರಿಯೊಂದಕ್ಕೆ ಗುದ್ದಿ ಲಾರಿಯ ಹಿಂದೆ ಬರ್ತಿದ್ದಂತ ವೋಲ್ವೋ ಕಾರಿನ ಮೇಲೆ ಪಲ್ಟಿ ಆಗಿದೆ. ಪಲ್ಟಿ ಆಗ್ತಾ ಇದ್ದ ಹಾಗೆ ಅದರ ಒಳಗಡೆ ಇದ್ದಂಥವರೆಲ್ಲರೂ ಕೂಡ ಅಪ್ಪಚ್ಚಿಯಾಗಿದ್ದಾರೆ. ಯಾವುದೇ ತಪ್ಪು ಮಾಡದೆ ವೋಲ್ವೋ ಕಾರ್ನಲ್ಲಿ ಇದ್ದಂಥವರು ಬಲಿ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಅವ್ರು ಯಾರು ಅಂತ ಗಮನಿಸ್ತಾ ಹೋಗೋದಾದ್ರೆ ಅವರೆಲ್ಲರೂ ಕೂಡ ಮೂಲತಃ ವಿಜಯಪುರ ಭಾಗದವರು. ಚಂದ್ರಂ ಎನ್ನುವಂತಹ ವ್ಯಕ್ತಿ ಬೆಂಗಳೂರಿನ HSR ಲೇಔಟ್ನಲ್ಲಿ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡಿ ನೂರಾರು ಮಂದಿಗೆ ಕೆಲಸವನ್ನ ಕೊಟ್ಟಿದ್ರು. ಸ್ವತಃ ಅವರು ಕೂಡ ಸಾಫ್ಟ್ವೇರ್ ಇಂಜಿನಿಯರ್. ಇತ್ತೀಚೆಗಷ್ಟೇ ಪುಣೆಯಲ್ಲೂ ಕೂಡ ಒಂದು ಕಂಪನಿಯನ್ನ ಓಪನ್ ಮಾಡಿದ್ರು. 2 ತಿಂಗಳ ಹಿಂದಷ್ಟೇ 1.5 ಕೋಟಿ ಬೆಲೆ ಬಾಳುವಂತ ವೋಲ್ವೋ ಕಾರನ್ನ ಪರ್ಚೇಸ್ ಮಾಡಿದ್ರು. ತುಂಬಾ ಸೇಫ್ ಅಂತ ಆ ಕಾರು ಕರೆಸಿಕೊಳ್ಳುತ್ತೆ. ಆದರೆ ಅವರ ಅದೃಷ್ಟ ಸರಿ ಇರಲಿಲ್ಲ. ಆ ಕಾರ್ ಮೇಲೆ ಕಂಟೈನರ್ ಲಾರಿ ಪಲ್ಟಿ ಆದಂತ ಕಾರಣಕ್ಕಾಗಿ ಅವರೆಲ್ಲರೂ ಕೂಡ ಬಲಿಯಾಗಿದ್ದಾರೆ. ಸದ್ಯ ಕಂಟೈನರ್ ಲಾರಿ ಚಾಲಕ ಕೂಡ ಮಾತಾಡಿದ್ದು, ಆ ಘಟನೆ ಹೇಗಾಯ್ತು ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅವರು ಹೇಳ್ತಿದ್ದಾರೆ, ನಂದೇನೂ ಕೂಡ ತಪ್ಪಿಲ್ಲ, ಕಾರೊಂದು ಅಡ್ಡ ಬಂದಂತ ಕಾರಣಕ್ಕಾಗಿ ನಾನು ಆ ಕಾರಿಗೆ ಆಗುವಂತ ಅಪಘಾತವನ್ನ ತಪ್ಪಿಸೋದಿಕ್ಕೆ ಹೋದೆ. ಹೀಗಾಗಿ ಆ ಪಕ್ಕದಲ್ಲಿ ಬರ್ತಿದ್ದ ವೋಲ್ವೋ ಕಾರ್ನ ಮೇಲೆ ಪಲ್ಟಿ ಆಯ್ತು ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಒಟ್ಟಾರೆಯಾಗಿ 3 ಮಕ್ಕಳು ಹಾಗೆ 3 ದೊಡ್ಡವರು ಎಲ್ಲರೂ ಕೂಡ ಒಂದೇ ಕುಟುಂಬಕ್ಕೆ ಸೇರಿದಂಥವರು ಬಲಿ ಆಗುವಂತ ಪರಿಸ್ಥಿತಿ ಎದುರಾಯಿತು. ಅದೃಷ್ಟ ಕೆಟ್ಟಿದ್ರೆ ಏನೇನು ಆಗುತ್ತೆ ಅನ್ನೋದಕ್ಕೆ ಈ ಘಟನೆಯೇ ಬೆಸ್ಟ್ ಎಕ್ಸಾಂಪಲ್. ಇನ್ನು ಮಂಡ್ಯದ ಮಳವಳ್ಳಿಯ ಬೋಸೇಗೌಡನ ದೊಡ್ಡಿಯಲ್ಲಿ KSRTC ಬಸ್ಸನ್ನ ಓವರ್ಟೇಕ್ ಮಾಡೋದಕ್ಕೆ ಹೋಗಿ 3 ವಿದ್ಯಾರ್ಥಿಗಳು ಬಲಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ಬೆಂಗಳೂರಿನ ಕಾಲೇಜೊಂದರಲ್ಲಿ ಓದ್ತಾ ಇದ್ರು. ತಲಕಾಡಿಗೆ ಪ್ರವಾಸಕ್ಕೆ ಅಂತ ಹೋಗ್ತಾ ಇದ್ರು. KSRTC ಬಸ್ಸನ್ನ ಓವರ್ಟೇಕ್ ಮಾಡೋಕೆ ಹೋಗಿದ್ದಾರೆ. ಎದುರುಗಡೆ ಲಾರಿ ಬಂದಿದೆ, ಲಾರಿಗೆ ಡಿಕ್ಕಿ ಹೊಡೆದು ಬಲಿಯಾಗಿದ್ದಾರೆ. ಅದರಲ್ಲಿ ಒಬ್ಬನ ಸ್ಥಿತಿ ಗಂಭೀರವಾಗಿದೆ, ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಮೈಸೂರು ಜೇವರ್ಗಿ ರಸ್ತೆಯಲ್ಲಿ ಶಿಲ್ಪಾ ಹಾಗೆ ಸಂಧ್ಯಾ ಅನ್ನುವಂಥವರು ಅಪಘಾತಕ್ಕೆ ಬಲಿ ಆಗಿದ್ದಾರೆ. ಶೈಲಜಾ ಅನ್ನುವಂಥವರಿಗೆ ಗಾಯವಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಅವರ ಸ್ಥಿತಿಯು ಕೂಡ ಗಂಭೀರ ಆಗಿದೆಯಂತೆ. ತಿರುಪತಿಗೆ ಹೊರಟವರನ್ನ ಡ್ರಾಪ್ ಮಾಡೋದಕ್ಕೆ ಅಂತ ಒಬ್ಬರು ಸ್ಕೂಟಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಈ ಅಪಘಾತ ಸಂಭವಿಸಿದೆ. ಒಟ್ಟಾರೆಯಾಗಿ ಬೇರೆ ಬೇರೆ ಕಡೆಗಳಲ್ಲಿ ಸಂಭವಿಸಿದಂಥ ಅಪಘಾತಕ್ಕೆ 13 ಮಂದಿ ಬಲಿಯಾಗಿದ್ದಾರೆ. ಹೀಗಾಗಿ ರಸ್ತೆಯಲ್ಲಿ ಹೋಗುವ ಸಂದರ್ಭದಲ್ಲಿ ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353. ಮುಂದಿನ ಸುದ್ದಿ ಅದು ಉಕ್ರೇನ್ ಮತ್ತು ರಷ್ಯಾಗೆ ಸಂಬಂಧಪಟ್ಟ ಹಾಗೆ. ಯುದ್ಧ ಆರಂಭ ಆಗಿ ಸಾಕಷ್ಟು ದಿನಗಳಾಯಿತು, ನಿರಂತರವಾಗಿ ಯುದ್ಧ ನಡೀತಾನೆ ಇದೆ. ಇತ್ತೀಚೆಗೆ ರಷ್ಯಾ ಉಕ್ರೇನ್ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡಿತ್ತು. ಅದಕ್ಕೆ ಉಕ್ರೇನ್ ಇದೀಗ ಸರಿಯಾದಂಥ ತಿರುಗೇಟನ್ನು ಕೊಟ್ಟಿದೆ. ಸ್ಫೋಟಕ ಡ್ರೋನ್ ಮೂಲಕ ಈ ಬಾರಿ ದಾಳಿ ಮಾಡಿದೆ. ಹೆಚ್ಚು ಕಡಿಮೆ 8 ಡ್ರೋನ್ಗಳು ದಾಳಿ ಮಾಡಿ 3 ಕಟ್ಟಡವನ್ನ ಧ್ವಂಸಗೊಳಿಸಿದ್ದಾವೆ. ರಷ್ಯಾದ ಕಜಾನ್ ನಗರದಲ್ಲಿ ಇಂಥದೊಂದು ಘಟನೆ ನಡೆದಿದೆ. ಇಲ್ಲಿಯವರೆಗೆ ಯಾವುದೇ ಪ್ರಾಣಾಪಾಯದ ವರದಿ ಆಗಿಲ್ಲ. ಒಂದಷ್ಟು ಮಂದಿಗೆ ಗಾಯ ಆಗಿದೆ. ಕಟ್ಟಡಗಳು ಮಾತ್ರ ಧ್ವಂಸವಾಗಿದ್ದಾವೆ. ರಷ್ಯಾದಲ್ಲಿ ಒಂದು ಮಟ್ಟಿಗೆ ನಡುಕವನ್ನು ಹುಟ್ಟಿಸುವಲ್ಲಿ ಉಕ್ರೇನ್ ಇದೀಗ ಯಶಸ್ವಿಯಾಗಿದೆ. ಇನ್ನು ರಷ್ಯಾದ ಕಜಾನ್ ನಗರದಲ್ಲಿ ಇತ್ತೀಚೆಗಷ್ಟೇ ಬ್ರಿಕ್ಸ್ ಶೃಂಗಸಭೆ ನಡೆದಿತ್ತು. ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಸಾಕಷ್ಟು ಜನ ಭಾಗಿಯಾಗಿದ್ರು. ಇನ್ನು ಈ ದಾಳಿಯನ್ನ ಸೆಪ್ಟೆಂಬರ್ 11, 2001 WTC ಕಟ್ಟಡ ಮೇಲೆ ನಡೆದಿತ್ತಲ್ಲ ದಾಳಿ, ಅದಕ್ಕೆ ಹೋಲಿಕೆಯನ್ನ ಮಾಡಲಾಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಿನ್ ಲಾಡೆನ್ ನೇತೃತ್ವದ ಅಲ್ ಖೈದಾ ಉಗ್ರ ಸಂಘಟನೆ ಅಂಥದ್ದೊಂದು ದಾಳಿಯನ್ನ ಮಾಡಿತ್ತು. ಅಮೆರಿಕಾಗೆ ಆ ಮೂಲಕ ನಡುಕ ಹುಟ್ಟಿಸುವಂತ ಕೆಲಸವನ್ನ ಉಗ್ರರು ಮಾಡಿದ್ರು. 2997 ಅಮಾಯಕರು ಆ ದಾಳಿಯಲ್ಲಿ ಬಲಿ ಆಗಿಬಿಟ್ಟಿದ್ರು. ಇದೀಗ ಈ ದಾಳಿಯ ಆ ದೃಶ್ಯ ಆ ದಾಳಿಗೆ ಹೋಲಿಕೆ ಆಗುವ ರೀತಿಯಲ್ಲಿದೆ. ಒಟ್ಟಾರೆಯಾಗಿ ರಷ್ಯಾ ದಾಳಿಗೆ ಉಕ್ರೇನ್ ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದೆ. ಇನ್ನು ರಷ್ಯಾ ಯಾವ ರೀತಿಯಾಗಿ ಇದಕ್ಕೆ ತಿರುಗೇಟನ್ನ ಕೊಡುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಆ ಯುದ್ಧ ಮುಗಿಯುವಂತ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಮುಂದಿನ ಸುದ್ದಿ, ಪ್ರಧಾನಿ ನರೇಂದ್ರ ಮೋದಿ ಕುವೈತ್ ಭೇಟಿ ಕೊಟ್ಟಿದ್ದಾರೆ. ಈ ಭೇಟಿ ಯಾಕೆ ಎಷ್ಟೊಂದು ಪ್ರಾಶಸ್ತ್ಯ ಪಡೀತಾ ಇದೆ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕುವೈತ್ನಲ್ಲಿ ಸಾಕಷ್ಟು ಭಾರತೀಯರಿದ್ದಾರೆ. ಭಾರತೀಯರು ಅತಿ ಹೆಚ್ಚು ನೆಲೆಸಿರುವಂತಹ ಒಂದಷ್ಟು ದೇಶಗಳನ್ನ ಪಟ್ಟಿ ಮಾಡ್ತಾ ಹೋದ್ರೆ ಅದರಲ್ಲಿ ಕುವೈತ್ ಪ್ರಮುಖ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಇನ್ನು 43 ವರ್ಷಗಳ ಬಳಿಕ ಭಾರತದ ಪ್ರಧಾನಿಯೊಬ್ಬರು ಕುವೈತ್ಗೆ ಭೇಟಿ ಕೊಟ್ಟ ಹಾಗಾಗಿದೆ. ಇನ್ನು ಕುವೈತ್ ಭೇಟಿಯಲ್ಲಿ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಟುಕೊಳ್ಳಲಾಗಿದೆ. ದ್ವಿಪಕ್ಷೀಯ ಸಂಬಂಧ ಇನ್ನಷ್ಟು ಜಾಸ್ತಿ ಆಗುವ ಕುರಿತಾಗಿ ಒಂದಷ್ಟು ಮಾತುಕತೆ, ಒಪ್ಪಂದಕ್ಕೆ ಸಹಿ ಅಂತದೆಲ್ಲವೂ ಕೂಡ ಆಗುತ್ತೆ.
ಇವತ್ತು ಪ್ರಧಾನಿ ಅಲ್ಲಿಗೆ ಭೇಟಿ ಕೊಡ್ತಾ ಇದ್ದ ಹಾಗೆ ಅದ್ಧೂರಿಯಾದಂಥ ಸ್ವಾಗತ ಸಿಕ್ತು. ಇನ್ನು ಅದೇ ಸಂದರ್ಭದಲ್ಲಿ 101 ವರ್ಷದ ನಿವೃತ್ತ ಭಾರತೀಯ ವಿದೇಶಾಂಗ ಸೇವೆಯ ಅಧಿಕಾರಿ ಮಂಗಲ್ ಸೇನಾ ಹುಂಡಾ ಅವರನ್ನ ಪ್ರಧಾನಿ ಭೇಟಿಯಾಗಿ ಅವರ ಕುಶಲೋಪರಿಯನ್ನ ವಿಚಾರಿಸಿದ್ರು. ಅದೇ ರೀತಿಯಾಗಿ ರಾಮಾಯಣ ಮತ್ತು ಮಹಾಭಾರತವನ್ನ ಅರೇಬಿಕ್ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಿರುವಂತಹ ಅಬ್ದುಲ್ಲಾ ಬರೋನ್ ಹಾಗೆ ಅವರ ಸ್ನೇಹಿತ ಅವರಿಬ್ಬರನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಭೇಟಿಯಾಗಿ ಅವ್ರನ್ನ ಶ್ಲಾಘಿಸಿದ್ರು. ಒಟ್ಟಾರೆಯಾಗಿ ಈ ಭೇಟಿ ಯಾವ್ಯಾವ ರೀತಿಯಾಗಿ ಫಲಪ್ರದ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ರಾಜ್ಯದಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದ್ದು CT Ravi versus Lakshmi Hebbalkar ಆ ಜಟಾಪಟಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ. ಅಂತಿಮವಾಗಿ CT Ravi arrest ಆಗಿದ್ದಾಯ್ತು, ಬೇಲ್ ಮೇಲೆ ರಿಲೀಸ್ ಕೂಡ ಆಗಿದ್ದಾಯ್ತು. ಜೊತೆಗೆ ಇದನ್ನು ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಇದರ ನಡುವೆ CT Ravi ಇವತ್ತು ಪೊಲೀಸರು ನನಗೆ ಕ್ಷಮೆ ಕೇಳಿದ್ರು, ಕೈ ಮುಗಿದು ಕ್ಷಮೆ ಕೇಳಿದ್ರು ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಒಂದು ಕಡೆಯಿಂದ ಬಿಜೆಪಿಯಿಂದಲೂ ಪ್ರತಿಭಟನೆ ಇವತ್ತು ಮುಂದುವರಿತು, ಮತ್ತೊಂದು ಕಡೆಯಿಂದ ಕಾಂಗ್ರೆಸ್ನವರಿಂದಲೂ ಕೂಡ ಪ್ರತಿಭಟನೆ ಮುಂದುವರಿತು. ಕಾಂಗ್ರೆಸ್ನವರು ಹೇಳ್ತಾ ಇರೋದು CT Ravi ಹೇಳಿದ್ದು ಸತ್ಯ, ನಮ್ಮ ಬಳಿ ದಾಖಲೆಗಳಿದ್ದಾವೆ, CT Ravi ಕ್ಷಮೆ ಕೇಳಬೇಕು ಅಂತ. CT Ravi ಹೇಳ್ತಾ ಇರೋದು ನಾನು ಯಾವುದೇ ಕಾರಣಕ್ಕೂ ಅಂಥದ್ದೊಂದು ಪದವನ್ನ ಬಳಸಿಲ್ಲ, ಕಾಂಗ್ರೆಸ್ನವರು ನನ್ನ ಮೇಲೆ ಒಂದು ರೀತಿಯಲ್ಲಿ ಸೇಡ್ ತೀರಿಸ್ಕೊಂಡ ಹಾಗೆ ಮಾಡ್ತಾ ಇದ್ದಾರೆ, ಅವರ ಅಧಿಕಾರ ಇದೆ ಅಂತ ಹೇಳಿ ಪೊಲೀಸರನ್ನ ಚೂ ಬಿಟ್ರು, ನನ್ನನ್ನು ತೀರಾ ಕೆಟ್ಟದಾಗಿ ನಡೆಸ್ಕೊಂಡ್ರು ಅಂತ ಇವತ್ತು ಕೂಡ ಸಾಕಷ್ಟು ಮಾಧ್ಯಮಗಳ ಮುಂದೆ ಹೇಳ್ಕೊಂಡ್ರು. ಇದರ ನಡುವೆ ಸಭಾಪತಿ ಬಸವರಾಜ್ ಹೊರಟ್ಟಿ ಮಾತ್ರ ನಾವು ಪರಿಶೀಲನೆ ಮಾಡಿದ್ವಿ, ಆದರೆ ಯಾವುದೇ CT Ravi ಹೇಳಿಕೆ ನಮಗೆ ಸಿಗ್ಲಿಲ್ಲ, ಅಂದ್ರೆ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದಕ್ಕೆ ನಮಗೆ ಪುರಾವೆ ಸಿಗ್ಲಿಲ್ಲ ಎನ್ನುವಂತ ಮಾತನ್ನ ಬಸವರಾಜ್ ಹೊರಟ್ಟಿ ಹೇಳಿದ್ದಾರೆ. ಇನ್ನು ದೆಹಲಿ ವಿಧಾನಸಭಾ ಚುನಾವಣೆ ಫೆಬ್ರವರಿ ತಿಂಗಳಲ್ಲಿ ಅನೌನ್ಸ್ ಆಗುವಂತ ಸಾಧ್ಯತೆ ಇದೆ. ಈ ಬಾರಿಯಲ್ಲಿ Aam Aadmi versus BJP versus Congress ನಡುವೆ ಪೈಪೋಟಿ ಏರ್ಪಡುವಂತ ಲಕ್ಷಣ ಕಾಣಿಸ್ತಾ ಇದೆ. ಈಗಾಗಲೇ ಅರವಿಂದ್ ಕೇಜ್ರಿವಾಲ್ ಘೋಷಣೆ ಮಾಡಿದ್ದಾರೆ, ಕಾಂಗ್ರೆಸ್ ಜೊತೆಗೆ ನಾವು ಮೈತ್ರಿ ಮಾಡ್ಕೊಳ್ಳೋದಿಲ್ಲ ಅಂತ. ಇದರ ನಡುವೆ ಅರವಿಂದ್ ಕೇಜ್ರಿವಾಲ್ ಪ್ರಚಾರವನ್ನ ತೀವ್ರಗೊಳಿಸಿದ್ದಾರೆ. ಈಗಾಗಲೇ ಒಂದಷ್ಟು ಘೋಷಣೆ ಅಂತದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಇದರ ನಡುವೆ ಇವತ್ತು ಅಂಬೇಡ್ಕರ್ ಸಮ್ಮಾನ್ ವಿದ್ಯಾರ್ಥಿ ವೇತನವನ್ನ ಘೋಷಣೆ ಮಾಡಿದ್ದಾರೆ. ಏನಿದು ವಿದ್ಯಾರ್ಥಿ ವೇತನ ಅಂದ್ರೆ, ವಿದೇಶದಲ್ಲಿ ದಲಿತ ವಿದ್ಯಾರ್ಥಿಗಳು ಉಚಿತವಾಗಿ ಓದೋದಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಈ ಘೋಷಣೆ ಯಾಕೆ ಇಡೀ ದೇಶದ ಗಮನ ಸೆಳೆತಿದೆ ಅಂದ್ರೆ, ಇತ್ತೀಚೆಗೆ ಅಂಬೇಡ್ಕರ್ಗೆ ಅಮಿತ್ ಶಾ ಅವಮಾನಿಸಿದ್ರು ಎನ್ನುವಂತ ಆರೋಪ ಕೇಳಿ ಬಂತು, ಪ್ರತಿಭಟನೆ ಅಂತದೆಲ್ಲವನ್ನೂ ಕೂಡ ಮಾಡಲಾಯಿತು. ಇದರ ಬೆನ್ನಲ್ಲೇ ಇದೀಗ ಅಂಬೇಡ್ಕರ್ಗೆ ಅಮಿತ್ ಶಾ ಅವಮಾನಿಸಿದಂತ ಕಾರಣಕ್ಕಾಗಿ ನಾವಿದೀಗ ಅವರದ್ದೇ ಹೆಸರಲ್ಲಿ ವಿದ್ಯಾರ್ಥಿ ವೇತನ ಕೊಡ್ತಿದ್ದೀವಿ ಅಥವಾ ಘೋಷಣೆ ಮಾಡ್ತಿದ್ದೀವಿ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳಿದ್ದಾರೆ. ಇನ್ನು ಅಲ್ಲು ಅರ್ಜುನ್ ವಿಚಾರ ಇತ್ತೀಚೆಗೆ ಬಹಳ ಚರ್ಚೆ ಆಗಿತ್ತು. ಓರ್ವ ಮಹಿಳೆ ಕಾಲ್ ತುಳಿತ ಸಂದರ್ಭದಲ್ಲಿ ಪ್ರಾಣ ಕಳ್ಕೊಂಡಿದ್ರು. ಹಾಗೆ ಅವರ ಮಗನ ಸ್ಥಿತಿ ಇನ್ನೂ ಕೂಡ ಗಂಭೀರ ಆಗಿದೆ, ಬ್ರೈನ್ ಡೆಡ್ ಆಗಿದೆ ಎನ್ನುವಂತ ಮಾತನ್ನು ಕೂಡ ಇತ್ತೀಚೆಗೆ ವೈದ್ಯರು ಹೇಳಿದ್ರು. ಇನ್ನು ಅಲ್ಲು ಅರ್ಜುನ್ ಅರೆಸ್ಟ್ ಆಗಿದ್ದಾಯ್ತು, ಅವತ್ತೇ ಬೇಲ್ ಮೇಲೆ ರಿಲೀಸ್ ಆಗಿದ್ದಾಯ್ತು, ನೀವು ಅದೆಲ್ಲವನ್ನೂ ಕೂಡ ಗಮನಿಸಿದ್ರೆ. ಇದರ ನಡುವೆ ಇವತ್ತು ತೆಲಂಗಾಣ ಸಿಎಂ ಆಗಿರುವಂತಹ ರೇವಂತ್ ರೆಡ್ಡಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸದನದಲ್ಲಿ ಅಕ್ಷರಶಃ ಅಬ್ಬರಿಸಿಯೇ ಬಿಟ್ರು. ಅವರಿಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನ ಕೇಳಲಾಯಿತು. ಆಗ ರೇವಂತ್ ರೆಡ್ಡಿ ಒಂದಷ್ಟು ವಿಚಾರವನ್ನ ಹೇಳಿದ್ರು. ಅವತ್ತು ಸಂಧ್ಯಾ ಥಿಯೇಟರ್ಗೆ ಅಲ್ಲು ಅರ್ಜುನ್ ಬರ್ತಾರೆ, ಸಿನಿಮಾ ನೋಡ್ತಿರ್ತಾರೆ, ಹೊರಗಡೆ ಕಾಲ್ತುಳಿತ ಆಗತ್ತೆ. ಕಾಲ್ತುಳಿತದ ವಿಚಾರ ಅಲ್ಲು ಅರ್ಜುನ್ ಗಮನಕ್ಕೆ ಬಂದರೂ ಕೂಡ ಅಲ್ಲು ಅರ್ಜುನ್ ಸಿನಿಮಾ ನೋಡೋದನ್ನ ಮುಂದುವರಿಸಿದ್ರು. ಆಗ ಪೊಲೀಸ್ ಅಧಿಕಾರಿಗಳು ಅವರಿಗೆ ಹೋಗಿ ಹೇಳ್ತಾರೆ, ನೀವು ದಯವಿಟ್ಟು ಥಿಯೇಟರ್ ಹೊರಡಿ ಅಂತ. ಆಗ್ಲೂ ಹೊರಡಲಿಲ್ಲ. ಆಗ ಬಂದು ಹಿರಿಯ ಅಧಿಕಾರಿಯೊಬ್ಬರು ಗದರ್ತಾರೆ. ಆಗ ಅಲ್ಲು ಅರ್ಜುನ್ ಅಲ್ಲಿಂದ ಹೊರಗಡೆ ಬರ್ತಾರೆ. ಕಾಲ್ ತುಳಿತದ ವಿಚಾರ ಗೊತ್ತಿದ್ರೂ ಕೂಡ ಅವರ ಕಾರ್ನಲ್ಲಿ ಶೋ ಮಾಡ್ಕೊಂಡು ಬರ್ತಾರೆ, ಜನರ ಹತ್ರ ಕೈ ಬೀಸ್ಕೊಂಡು ಬರ್ತಾರೆ. ಇದರಿಂದ ಮತ್ತಷ್ಟು ಅಲ್ಲಿ ಸಮಸ್ಯೆ ಉಂಟಾಯಿತು. ಆ ವ್ಯಕ್ತಿಗೆ ಕನಿಷ್ಠ ಮನುಷ್ಯತ್ವ ಅಥವಾ ಮಾನವೀಯತೆ ಇದೆ ಎನ್ನುವ ರೀತಿ, ಮಾನವೀಯತೆ ಇದೆ ಅಂತ ಹೇಳಿ ರೇವಂತ್ ರೆಡ್ಡಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ಮೂಲಕ ಅಲ್ಲು ಅರ್ಜುನ್ ವಿರುದ್ಧ ತಮ್ಮ ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ. ಮುಂದಿನ ಸುದ್ದಿ ಅದು ಮಾಜಿ ಕ್ರಿಕೆಟಿಗ ರಾಬಿನ್ ಉತ್ತಪ್ಪಗೆ ಸಂಬಂಧಪಟ್ಟ ಹಾಗೆ. ರಾಬಿನ್ ಉತ್ತಪ್ಪ ವಿರುದ್ಧ ಇದೀಗ ಅರೆಸ್ಟ್ ವಾರೆಂಟ್ ಅನ್ನ ಜಾರಿ ಮಾಡಲಾಗಿದೆ. ಏನ್ ಆರೋಪ ಅಂದ್ರೆ, ಸೆಂಚುರೀಸ್ ಲೈಫ್ ಸ್ಟೈಲ್ ಬ್ರ್ಯಾಂಡ್ ಎನ್ನುವಂತ ಒಂದು ಕಂಪನಿಯ ನಿರ್ದೇಶಕ ರಾಬಿನ್ ಉತ್ತಪ್ಪ, ಅದರಲ್ಲಿ ಅವರ ಎಂಪ್ಲಾಯೀಸ್ಗೆ ಸಂಬಳ ಕೊಡುವ ಸಂದರ್ಭದಲ್ಲಿ PF ಹಣವನ್ನು ಕಟ್ ಮಾಡ್ಕೊಳ್ತಿದ್ರಂತೆ. ಆದ್ರೆ ಇದೀಗ PF ಕೊಟ್ಟಿಲ್ಲ ಎನ್ನುವಂತ ಆರೋಪ ಕೇಳಿ ಬಂದಿದೆ. 23 ಲಕ್ಷ ರೂಪಾಯಿ ವಂಚಿಸಿದ್ದಾರೆ ಎನ್ನುವಂತ ಆರೋಪ. ಹೀಗಾಗಿ ಅವರ ವಿರುದ್ಧ ಅರೆಸ್ಟ್ ವಾರೆಂಟ್ ಜಾರಿ ಮಾಡಲಾಗಿದೆ. ಹೀಗಾಗಿ ಯಾವಾಗ ಬೇಕಾದರೂ ಅವರು ಅರೆಸ್ಟ್ ಆಗಬಹುದು ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಿಷ್ಟು ಇವತ್ತಿನ ಸುದ್ದಿ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.